ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಶಿವಾನಂದ ಸ್ವಾಮೀಜಿಯವರ ಪಾದ ಪಾದಗಳಿಗೆ ನಮಸ್ಕರಿಸಿ ಮತ್ತು ಇಂದಿನ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಆತ್ಮೀಯರು, ನಮ್ಮ ರೋಟರಿ ಅಧ್ಯಕ್ಷರಾದಂಥ ಮಾಜಿ ವೈ ಎಂ ರೆಡ್ಡಿಯವರೇ ಹಾಗೂ ನಮ್ಮ ಆತ್ಮೀಯರು ಸುಮಾರು ನಲವತ್ತು ಐವತ್ತು ವರ್ಷದ ಸ್ನೇಹಿತರಾದಂತಹ ಡಾಕ್ಟರ್ ಉಡಿನಾಯಕ್ ಅವರೇ, ಇಲ್ಲಿ ಇರುವಂತಹ ಎಲ್ಲ ಆತ್ಮೀಯ ಶರಣ ಶರಣೆಯರೇ, ಬಂಧುಗಳೇ, ಮಾತೆಯರೇ, ಎಲ್ಲರಿಗೂ ನನ್ನ ಶರಣ ಸಮರ್ಪಣೆ ಮಾಡಿ ಇವತ್ತು ಒಂದು ವಿಶೇಷವಾದಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಸ್ವಾಮೀಜಿಯವರು ನೇತೃತ್ವ ವಹಿಸಿದ್ದಾರೆ ಅಂದರೆ ತಪ್ಪಾಗಲಾರದು. ಏಕೆಂದರೆ ಹಿರೇಮಠ ಅಂದರೆ ಒಂದು ಆಳಮಠ, ಯಾರೂ ಇರಲಿಲ್ಲ. ಈ ಸ್ವಾಮೀಜಿಯವರು ಕುಂತಿರೋ ಜಾಗದಲ್ಲೇ ಸೌದೆ ಹಾಕ್ಕೊಂಡು ಸೌದೆ ಮಾರಿಕೊಂಡು ಸ್ವಾಮಿಗೆ ಪೂಜೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಂಥ ಸ್ಥಿತಿ ಅವತ್ತಿತ್ತು. ಅಂದಿನ ಇದು ಹಿರೇಮಠಕ್ಕೆ ಯಾರು ಒಬ್ಬರು ಸ್ವಾಮಿಗಳನ್ನ ನಾವು ಬರ್ಮಾಡ್ಕೋಬೇಕು, ಕರೆಸ್ಬೇಕು ಅಂಥೇಳಿ ನಾವೆಲ್ಲ ನಾವೆಲ್ಲ ಯೋಚನೆ ಮಾಡ್ತೇವೆ. ಆ ಸಂದರ್ಭದಲ್ಲಿ ತುಮಕೂರಿನಲ್ಲಿ ಸುಮಾರು ಮೂವತ್ತ್ಮೂರು ವರ್ಷಗಳ ಹಿಂದೆ ದಸರಾ ಮಹೋತ್ಸವ ಕಾರ್ಯಕ್ರಮ ವಿಶೇಷವಾಗಿ ನಡೀತಾ ಇತ್ತು. ಪರಮಪೂಜ್ಯ ಬಾಳೆಹೊನ್ನೂರು ಸ್ವಾಮಿಗಳು. ಆ ಒಂದು ಸಂದರ್ಭದಲ್ಲಿ ನಮ್ಮ ಪೂಜ್ಯ ಶಿವಾನಂದ ಶಿವಾಚಾರ್ಯರು ಆ ಕಾರ್ಯಕ್ರಮದಲ್ಲಿ ಬಂದು ಅತ್ಯುತ್ತಮವಾದಂತಹ ಆಶೀರ್ವಚನ ನೀಡಿದರು. ಆ ಆಶೀರ್ವಾದ ನೀಡಿದಂಥ ಕಾಲದಲ್ಲಿ ನಮ್ಮ ತುಮಕೂರಿನಲ್ಲಿರುವಂಥ ಎಲ್ಲರೂ, ಇಲ್ಲಿ ಓಯಿಲೇಶ್ ಇಲ್ಲೇ ಇದ್ದಾನೆ, ಶಾಂತರಾಜು ಇದ್ದಾರೆ, ಎಲ್ಲರೂ ಸೇರಿ ಅವತ್ತು ನಾವು ಸ್ವಾಮೀಜಿಯವ್ರನ್ನ ಇವ್ರನ್ನೇ ನಾವು ಹಿರೇಮಠಕ್ಕೆ ಯಾಕೆ ಮಾಡಬಾರ್ದು ಅನ್ನೋ ಯೋಚನೆ ಅವತ್ತು ಬಂತು, ಮೂವತ್ತ್ಮೂರು ವರ್ಷಗಳ ಹಿಂದೆ. ಅವತ್ತು ಎನ್ ಆರ್ ಜಗದೀಶ್ ಆದರು, ಪರಮೇಶ್ವರನವರು, ಕೆ ಕೆ ಟಿ ಶಿವ ಶಿವಣ್ಣವರು, ಅವತ್ತಿನ ಇವರು ನಮ್ಮ ಟಿ ಕೆ ನಂಜುಂಡಪ್ಪನವರು, ಬಾಳೆ ಬಾಳೆಯ್ಯನವರು, ಇಂಥ ತುಮಕೂರು ಎಲ್ಲ ಪ್ರಮುಖ ಪ್ರಮುಖ ಎಲ್ಲ ಎಲ್ಲ ಪ್ರಮುಖರು ಸೇರಿ ಹಿರೇಮಠಕ್ಕೆ ಜೀರ್ಣೋದ್ಧಾರ ಮಾಡಬೇಕು, ಇದಕ್ಕೆ ಯಾರೋ ಒಬ್ಬ ಒಬ್ಬ ಸ್ಥಿರವಾದಂತಹ ಮೂರ್ತಿನ ನಾವು ತರಲೇಬೇಕು ಅಂಥೇಳಿ ಅವತ್ತು ಪ್ರಯತ್ನ ಮಾಡಿ ಅವತ್ತು ಸ್ವಾಮಿಗಳನ್ನ ಹೋಗಿ ಕೇಳಿಕೊಂಡು ಇಲ್ಲಿ ಹಿರೇ ಹಿರೇಮಠ ಅಂತ ಪಾಳ್ವಿನ ಮಠ ಇದೆ ಬುದ್ಧಿ, ಮಠ ಬುಡಕ್ಕೆ ನೀವು ಬಂದು ವಯಸ್ಸು ಇದಾಗಬೇಕು ಅಂತ. ಅವರು ಅವತ್ತು ಅದೇ ಹೇಳಿದ್ರು, ನನಗೆ ಯಾವ ಆಸ್ತಿ ಇರೋವಂಥ ಮಠ ಯಾವುದು ಬೇಡ, ನನಗೆ ಪಾಳ್ವಿದ ಮಠ ಆದರೂ ಪರವಾಗಿಲ್ಲ, ನಾನು ಅದನ್ನು ಜೀರ್ಣೋದ್ಧಾರ ಮಾಡಿಕೊಂಡು ಅಲ್ಲಿ ಮಾಡಿ ಇರ್ತೀನಿ ಅಂತ ಪುನಃ ಪರಮ ಪೂಜ್ಯರು ಹೇಳಿದ್ರಿಂದ ಅವರ ಅವರ ಸಂಕಲ್ಪದಂತೆಯೇ ನಾವು ಇಲ್ಲಿ ಪಟ್ಟಾಧಿಕಾರ ಮಾಡಿದ್ವು.
ಆ ಪಟ್ಟಾಧಿಕಾರ ಆದ ನಂತರದಲ್ಲಿ ಈ ಪಾಳ್ಬಿದ್ದ ಮಠದಲ್ಲಿ ಒಂದು ಬ ಒಂದು ಟಾರ್ಪಾಲ್ ಹಾಕ್ಕೊಂಡು ಜಮ್ಖಾನ ಹಾಕ್ಕೊಂಡು ಸ್ವಾಮೀಜಿಯವರು ಇದ್ದರು. ಆ ಸಂದರ್ಭದಲ್ಲಿ ತುಮಕೂರಿನ ಎಲ್ಲ ಪ್ರಮುಖರು ಸೇರಿ ಈ ಜೀವ ಮಠನ ಜೀರ್ಣೋದ್ಧಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಅವತ್ತಿನ ತುಮಕೂರಿನ ಎಲ್ಲರಿಂದನೂ ಇವು ಆಯಿತು. ಇದು ಇದಕ್ಕೆ ಒಬ್ಬರು ಒಬ್ಬರು ಹೊಣೆ ಅಲ್ಲ, ಎಲ್ಲರೂ ಕೂಡ ಭಾಳ ಕಷ್ಟ ಬಿದ್ದು ಮಾಡಿದ್ದಾರೆ. ಅವರ ಸಂಕಲ್ಪದಂತೆ ಇದೊಂದು ಉತ್ತಮವಾದಂಥ ಮಠ ಆಗಿ ಇಡೀ ತುಮಕೂರು ನಗರಕ್ಕೆ ಎಲ್ಲರಿಗೂ ಕೂಡ ಒಂದು ಜ್ಞಾನ ಜ್ಞಾನ ಹೇಳುವಂಥ ಮಠ ಅಂದರೆ ತಪ್ಪಾಗಲಾರದು. ಇಂತಹ ಮಠದ ಮಠದ ನಾನು ಹಲವಾರು ಕಾರ್ಯಕ್ರಮಗಳಲ್ಲಿ ಎಲ್ಲದರಲ್ಲೂ ಪೂಜ್ಯರನ್ನ ಕರೆಸಿದ್ದೀವಿ. ನಾನು ರೋಟ್ರಿ ಅಧ್ಯಕ್ಷ ಆಗಿದ್ದಾಗ ರೋಡ್ ರೋಟ್ರಿ ಅಧ್ಯಕ್ಷ ಆಗಿದ್ದಾಗ ತುಮಕೂರಿನಲ್ಲಿ ಒಂದು ಕಾರ್ಯಕ್ರಮ ಮಾಡೋದು. ಇನ್ನು ಸ್ವಾಮೀಜಿಯವರು ನಮ್ಮ ನಮ್ಮ ಮಠಕ್ಕೆ ಬಂದು ಒಂದು ಒಂದು ವರ್ಷ ಆಗಿತ್ತು. ಆ ಸಂದರ್ಭದಲ್ಲಿ ನಾವೊಂದು ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವ್ರನ್ನ ಕರೆಸ್ತೀರ ನಮ್ಮ ಅಧ್ಯಕ್ಷತೆ ಒಳಗೆ. ಆವಾಗ ಇದಕ್ಕೆ ಜಿ ವಿ ಅಯ್ಯರು, ಅವತ್ತಿನ ಸಿನಿಮಾ ಚಲನಚಿತ್ರ ಉತ್ತಮವಾದಂತಹ ಒಬ್ಬ ಕಲಾವಿದ ಜಿ ವಿ ಅಯ್ಯರು ಆ ಕಾರ್ಯಕ್ರಮ ಅವ್ರನ್ನೂ ಕರೆಸಿದ್ದೆ. ಆ ಕರೆದಾಗ ಜಿ ವಿ ಅಯ್ಯರು ಮತ್ತು ಇವರು ಇಬ್ಬರು ಮಾತಾಡಿ ಜಿ ವಿ ಅಯ್ಯರು ಕೊನೆಯ ಒಳಗೆ ಒಂದು ಹತ್ತು ಸಲ ನೂರು ಸಲ ಹೇಳ್ಬಿಟ್ರು. ನನ್ನ ಹತ್ರ ಎರಡು ಮೂರು ಸಲ ಬಂದು ಇದ್ದರು. ಸ್ವಾಮೀಜಿಯವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಆಶೀರ್ವಚನ ಮಾಡ್ತಾರೆ, ಅವ್ರನ್ನ ತುಂಬ ಮುಂದೆ ಭಾಳ ಪ್ರಬುದ್ಧ ಆಗ್ತಾರೆ, ಇವ್ರನ್ನ ನೀವೆಲ್ಲರೂ ಹಿಂಗೇನೆ ಪ್ರೋತ್ಸಾಹ ಮಾಡಬೇಕು ಅಂತ ಅವ್ರು ಹೇಳಿದ್ರು. ಅವರ ಅವರ ಆಶೀರ್ವಾದ ಅಂದ್ರೂ ತಪ್ಪಾಗಲಾರದು. ಜಿ ವಿ ಆರ್ ಅವತ್ತಿನ ಕಾಲದಲ್ಲಿ ಉತ್ತಮವಾದಂತಹ ಇದು ಮಾಡಿದಂಥವ್ರು. ಅವರ ಜಿ ವಿ ಆರ್ ಸ್ವಾಮೀಜಿಯವ್ರನ್ನ ಒಪ್ಕೊಂಡ್ರು. ಅವತ್ತಿನಿಂದಲೂ ಸ್ವಾಮೀಜಿಯವರು ಮಠದಲ್ಲಿ ಈ ವಿಶೇಷವಾಗಿ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಈ ನಂತರದಲ್ಲಿ ತಪೋವನ ಸ್ವಾಮೀಜಿಯವರ ಕಲ್ಪನೆ, ನಮ್ಮ ಕಲ್ಪನೆ ಯಾವುದಾನ ಒಂದು ದೇವರ ಸನ್ನಿಧಿಯೊಳಗೆ ಒಂದು ಮಠ ಮಾಡಬೇಕು ಬುದ್ಧಿ ಅಂತ ಹೇಳ್ತಾ ಇದ್ದೆ. ನಾವು ದೇವರ ಹೊಸಳ್ಳಿ ನೋಡ್ಕೊಂಡ್ಬಂದು ದೇವರ ಹೊಸಳ್ಳಿ ಒಳಗೆ ಮಾಡಿ ಅದನ್ನೆಲ್ಲ ಯೋಚನೆ ಮಾಡಿ ಅದನ್ನೆಲ್ಲ ರೆಡಿ ಮಾಡಿದು. ಅಷ್ಟರೊಳಗೆ ಅದೇನೋ ಸಮಸ್ಯೆ ಆಗಿ ನಿಂತೋಯ್ತು. ಆ ನಂತರದಲ್ಲಿ ಎಲ್ಲಿ ಮಾಡಬೇಕು ಎಲ್ಲಿ ಮಾಡಬೇಕು ಎಲ್ಲಿ ಮಾಡಬೇಕು ಅಂದಾಗ ಉದ್ದಾನ ವೀರಭದ್ರ ದೇವಸ್ಥಾನದ ಎರಡೂವರೆ ಎಕರೆ ಜಪ ಜಾಗ ಐತೆ, ಆ ತಗೊಂಡು ಮಾಡೋಣ ಬುದ್ಧಿ ಅಂತ ಹೇಳಿ ಅವತ್ತಿನ ಚಿಂತನೆ ಮಾಡಿ ಅದನ್ನು ತುಮಕೂರಿನ ಎಲ್ಲರ ಸಮಕ್ಷಮದಲ್ಲಿ ಎಲ್ಲರ ಸಹಕಾರದಿಂದ ಆ ಆ ಜಾಗನ ತಗೊಂಡು ಅಲ್ಲಿ ಪುನರುಜ್ಜೀವನ ಮಾಡಿದ್ರು. ಅದು ಕೂಡ ಇವತ್ತು ತಪೋವನ ಅಪೂರ್ವವಾದಂತಹ ವನ ಆಗಿ ತುಮಕೂರಿನ ಎಲ್ಲ ನಾಗರಿಕರಿಗೆ ಅದೊಂದು ನೇತ್ರ ನೇತ್ರಧಾಮ ಅಂತ ತಪ್ಪಾಗಲಾರ್ದು. ಯಾಕೆಂದರೆ ಯಾರು ಕಣ್ಣು ಕಾಣಲ್ಲ ಅವ್ರಿಗೆಲ್ಲ ಕಣ್ಣು ಕಾಣುವಂತಹ ನಿರ್ಮಾಣ ಮಾಡಿದಂಥ ಪೂಜ್ಯರಿಗೆ ನಿಜವಾಗ್ಲೂ ಕೂಡ ತುಮಕೂರು ಜನತೆ ವಂದನ ತುಂಬ ವಂದನ ಅರ್ಪಿಸ್ತಾ ಇದ್ದೀವಿ. ಮುಂದೆ ಕೂಡ ಸ್ವಾಮಿ ಇರೋ ಇರೋ ತನಕ ಕೂಡ ಹಿಂದೆ ಎಲ್ಲರ ಎಲ್ಲರ ಪ್ರೋತ್ಸಾಹ ಅವರಿಗೆ ತುಂಬ ಬೇಕು. ಪ್ರೋತ್ಸಾಹ ಎಲ್ಲಕ್ಕೂ ಪ್ರೋತ್ಸಾಹ ಕೊಟ್ಟು ಇವಾಗ ಇದಕ್ಕೂ ಅಷ್ಟೇ ಸ್ವಾಮೀಜಿಯವರು ತಮ್ಮ ಸಂಪೂರ್ಣವಾದ ಪಾದ ಪೂಜೆಯಿಂದ ಬಂದಂಥ ಹಣದಿಂದಲೇ ಇಂದ ಮಾಡಿದ್ದಾರೆ ಹೊರತು ಯಾರೂ ಇಂಥವ್ರಿಗೆ ಒಂದು ರೂಪಾಯಿ ಕೊಡಿ ಅಂತ ಕೇಳಿಲ್ಲ. ಆ ಕೇಳೋ ಮನೋಭಾವ ಅವ್ರಿಗಿಲ್ಲ. ಏಕೆಂದರೆ ಇದ್ದವರು ತುಮಕೂರು ಎಲ್ಲ ಯಾವುದೇ ಕಾರ್ಯಕ್ರಮಗಳು ಕೂಡ ಅವ್ರು ಸ್ವಂತ ಅವ್ರು ಇದರಲ್ಲೇ ಮಾಡ್ತಾರೆ. ಯಾರು ಅವರವರು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು. ಅದು ಬಿಟ್ಟು ಸ್ವಾಮೀಜಿಯವ್ರನ್ನ ಇದು ಕೊಡಿ ಅಂತ ಯಾರನ್ನೂ ಕೇಳಿಲ್ಲ. ಅಂತಹ ಸ್ವಾಮೀಜಿಯವರು ನಮ್ಮ ಜಿಲ್ಲೆ ಒಳಗಿರೋದು, ನಮ್ಮ ಮನ ಎಲ್ಲರ ಮನಸ್ಸಿನಲ್ಲಿರೋದು ತುಂಬ ಒಂದು ಅಪೂರ್ವವಾದಂಥ ಕಾರ್ಯಕ್ರಮ. ಅವ್ರಿಗೆ ನಾನು ಇನ್ನು ಹೆಚ್ಚಿಗೆ ಹೊಗಳೋಕೆ ಹೋದ್ರೆ ಹೊಗಳಿಕೆ ಆಗಿಬಿಡುತ್ತೆ. ಈ ಸ್ವಾಮೀಜಿಯವ್ರ ಬಗ್ಗೆ ನಾನು ತುಂಬ ಹೃದಯದ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೀನಿ. ವಂದನೆಗಳು.